Hi, hello friends, welcome back to my channel Yakshitha Happy Family. And ಸುಲ್ಲರ್ ಮಾತಿರ್ಲ friends, ಕೋಡದ ವ್ಲಾಗ್ ದಿನಿ ಕಂಟಿನ್ಯೂ ಮಂತೊಂದುಲ್ಲೆ. ಆ್ಯಂಡ್ ನಮ್ಮ ಇನಿ ಕಟೀಲ್ ದೇವಸ್ಥಾನ ಪೋಂದುಲ್ಲ. ದಾಯನಿಕ್ಲೆ ಗೊತ್ತಾದಿಪ್ಪು, ಬಾಲೆಗ್ ಉಣ್ಪು ಕೊರ್ರೆ. 6 ತಿಂಗಳು ಕಂಪ್ಲೀಟ್ ಆಂಡ್ ಕಶ್ವಿನ್ಗ್. ಸೊ ಅಂಚಾದೇನಿ ಕಂಪ್ಲೀಟ್ ಫ್ಯಾಮಿಲಿ ಪೋಂದುಲ್ಲ. ಹೋಪ್ ಇಂತ ವಿಡಿಯೋ ನಿಕ್ಲೆ ಇಷ್ಟ ಆವೊಂದು ಎನ್ನಿದಾನ್. ಅಂಚಂಡ ವೀಡಿಯೋನ ಲಾಸ್ಟ್ ಮಟ್ಟ ತೂಲೆ. ಬಲ್ಲಿ ಸ್ಟಾರ್ಟ್ ಮನ್ಪಗೆ ಇಂಥ ವಿಡಿಯೋ. ಆ್ಯಂಡ್ ಕಶ್ವಿನ್ ಕಂಪ್ಲೀಟ್ ಆದ 6 ಮಂತ್ ಕಂಪ್ಲೀಟ್ ಆಂಡ್. ಸೊ ಅಡೆಮಿಟನ್ ದಾಲ ಮಣ್ಣಿ ಅವಡು ದಾಲ ಕೊರ್ತಿಜಾಗ್. ಪಂಡ ಎಂಕೊಂಜಿ ಇತ್ತನ್ ಪಂಡ ದೇವಸ್ಥಾನ ಪೋಯಿ ಬೊಕ್ಕನೆ ಸ್ಟಾರ್ಟ್ ಮಲ್ಪೊಡು ಸಾಲಿಡ್ ಪಂದ್. ಅಂಚ ಮುರಣಿ ಯಾನ್ ಟೆಂಪಲ್ ಕಾಲ್ ಮಂತ್ ಮಂತ ಕೇಂಡೆ. ಪಂಡ ನಮ ಪೋದು ನನ ಇಜ್ಜಿಂದ ಆಯೆರೆ ಬಲ್ಲೆ ತಲ್ಪ ಪಂದ್. ನಮ್ಮ ಸಂಡೇ ಪೋಪುನೆಡ್ದಾದ್ ಮಸ್ತ್ ರಶ್ ಇಪ್ಪು. ಸೊ ಅಂಚದ ಟೈಮಿಂಗ್ಸ್ ಮಾತ ಕೇನ್ನಗ ಅಕ್ಲು ಒಂಜರೆಕ್ ಎತ್ತೆರೆ ಪಂಡೆರ್ ನಮನ. ಒಂಜರೆಕ್ ಅತ್ತು, ಒಂಜರೆಕ್ ಉನ್ಪು ಕೊರ್ಪುನೆ ಬಾಲೆಗ್, ನಿಕ್ಲೊಂಜಿ ಅಟ್ಲೀಸ್ಟ್ 12 ಗಂಟೆಗಾಂಡ್ಲ ಬತ್ತ್ ಎತ್ತೊಡುಂದು ಪಂದಿತ್ತೆರ್. ಸೊ ಅಂಚಾದ್ ಎಂಕ್ಲು ಬೇಗನೆ ಪಿದಾಡೊಂದುಲ್ಲ. ಕಟೀಲ್ ಪೋಪುನೆಂದ್ ಪಂಡ ಪೊಳಲಿಗ್ಲ ಪೋಡಾಪುಂಡು. ಸೊ ಅಂಚಾದ್ ಬೇಗ ನಮ್ಮ ಇಲ್ಲಲ್ದ ಒಂಜಿ ಎಣ್ಮ ಎಣ್ಮರೆಕ್ ಇಲ್ಲಲ್ದ ಸ್ಟಾರ್ಟ್ ಮಲ್ತ. ಸೊ ಅಂಚ ಇತ್ತೆ ನಮ್ಮ ಒಂತೆ ಫೋಟೋ ಸೆಷನ್ ಮಾತ ಆದ್ ಪಿದಾಡೊಂದುಲ್ಲ. ಸೊ ಎಂಕ್ಲ್ನ ಜರ್ನಿ ಸೊ ನಿಕ್ಲೆಲ ತೂವೊಲಿ. ವಿಡಿಯೋ ಇಷ್ಟ ಆಂಡ ವೀಡಿಯೋಗೆ ಲೈಕ್ ಮನ್ಪುನೆ ಮರಪೊಡ್ಚಿ, ಲೈಕ್ ಮನ್ಪುಲೆ. ಅಂಚ ನಮ್ಮ ಇಲ್ಲಲ್ ಪಿದಾಡಿಯ. ಸೊ ರಡ್ಡ್ ಕಾರ್ಡ್ ಪೋಂದುಲ್ಲ. ಮುಲ್ಪ ಯಾನ್, ಅಂಬೆರ್, ಬಾಲೆ, ಹೃದಯ, ಮಾಮಿ, ಧೃತಿ ಮಾತ ಉಲ್ಲ. ಬೊಕ ಪೊಪ್ಪಲ ಅಮ್ಮಲ ಬರೇರುಲ್ಲೆರ್. ಸೊ ಅಕ್ಲೆನ್ಲ ಪಿಕ್ ಮಂತೊಂದು ಕಂಪ್ಲೀಟ್ ಫ್ಯಾಮಿಲಿ ಇನಿ ಟೆಂಪಲ್ ಪೋಂದುಲ್ಲ.
ಐಟುಂಡು ಸೀಟ್ ರಡ್ಡ್ ಮೂಜಿಂಡು ಸೀಟ್.
ಅಕ್ಲೆಲ್ಲ ಪಾಡ್ಯೆರುಂಡು ಸರಿ.
ಅವತ್ತು ಐಟೆ ಬಸ್.
ಓಲು ತಪ್ಪುಜಿ.
ಫ್ರೆಂಡ್ಸ್, ನಮ್ಮೆತ್ತೆ ಪೊಳಲಿ ದೇವಸ್ಥಾನ ರೀಚ್ ಆಯ. ಸೊ ನೆಟ್ ದುಂಬುರ ಪೊಳಲಿ ಬತ್ತಿತ್ತ ಅಪ್ಪಗ ಐತ ಬೇಲೆ ಆವೊಂದಿತ್ತುಂಡು. ಸೊ ಐತೆಲ್ಲ ವ್ಲಾಗ್ ಮಲ್ತಿತ್ತೆ ಯಾನ್. ಸೊ ಅದು ಮಸ್ತ್ ಟೈಮ್ ಆಂಡಿತ್ತೆ. ಸೊ ಇನಿ ಬರೊಂದುಲ್ಲ, ಮಸ್ತ್ ಖುಷಿ ಆಂಡ್ ಪೊಳಲಿ ದೇವಸ್ಥಾನ ಬತ್ತದು. ಸೊ ಇತ್ತೆ ಮುಲ್ಪ ಪರಕೆ ಮಾತ ಪಾಡ್ದು ಐಡ್ದ್ ಬೊಕ ನನ ಮುಲ್ತು ನಮ್ಮ ಕಟೀಲ್ಗ್ ಪಿದಾಡುವ. ಇತ್ತೆ ಟೈಮ್ ಬತ್ತು ಒಂಜಿ 10 ಗಂಟೆನ ದಾನ ಆತುಂಡು ಆತೆ. ಇಡೆ ಎತ್ತುನಗ ಒಂಜಿ ಮುಕ್ಕಾಲು ಗಂಟೆ. ಆ್ಯಂಡ್ ರಿದ್ಯನ ಡ್ರೆಸ್ ಬರ್ತದೆ. ನಾನು ಲಾಸ್ಟ್ ಟೈಮ್ ಸ್ಯಾರಿಡ್ ಸ್ಟಿಚ್ ಮಲ್ಪೆರ ಕೊರ್ತೆ ಪಂಡತೆ. ಸೊ ಅವೇ ಡ್ರೆಸ್ ಒಂದು ಸ್ಯಾರಿಡ್ ಸ್ಟಿಚ್ ಮಲ್ತನಂಚಿನವು ಮಸ್ತ್ ಶೋಕ್ ಆತುಂಡು ಸ್ಟಿಚಿಂಗ್. ಸೊ ನನ್ನವರೇ ಪಂಡ ಡೀಟೇಲ್ ಅದೇನು ತೋಜ್ಪಾವೆ.
ಪತನ ಪತನ.
ಫ್ರೆಂಡ್ಸ್ ಸಮೇತ ಕಟೀಲ್ಗೆ ರೀಚ್ ಆಯ. 11 ಗಂಟೆ ಆಪನೆ ಆತೆ. 12 ಗಂಟೆಗೆ ಎತ್ತರ ಬಂದಿತ್ತೇರು, ಬಟ್ ನಮ್ಮ 11 ಗಂಟೆಗೆ ಎತ್ತದ. ಬೊಕ್ಕ ಉಲಾಯಿ ಮಾತ ಪೋಂಡ ರಶ್ ಇಪ್ಪುಂಡತೆ. ಬೊಕ್ಕ ಇನಿ ಸಂಡೆಲ, ಬೊಕ್ಕ ಒಲ್ಪಲ ಕರೆಕ್ಟ್ ಆದ್ ವೀಡಿಯೋ ಮನ್ಪೆರೆ ಆಯ್ಜಿ. ಮಾತ ವೀಡಿಯೋ ಧೃತಿ ಮಂತ್ ನಾವು ಪಂಡ ಹರಿ ಬರಿ ಕರೆಕ್ಟ್ ಟೈಮ್ಗೆ ಎತ್ತುವನ ಇಜ್ಜನ, ಮಾತೆರ್ಲ ಉಲ್ಲೆರ್, ಅಕ್ಲು ಉಲ್ಲೆರ್, ಮೊಕುಲು ಉಲ್ಲೆರ್. ಸೊ ಲೈನ್ಡ್ ಪೋಡು, ದೇವಸ್ಥಾನದ ಉಲಾಯಿ ರಶ್ ಇಪ್ಪುಂಡು. ಸೊ ಇಂಚ ಮಾತ ಟೆನ್ಷನ್ ಹರಿ ಬರಿ ಮಾತ ಇತ್ತುಂಡು. ಫೈನಲ್ ನಮ್ಮ ಒಂಜಿ 11 ಗಂಟೆಗೆ ಎತ್ತುದು. ಇತ್ತೆ ಲೈನ್ಡ್ ನಮ್ಮ ದೇವಸ್ಥಾನದ ಉಲಾಯಿ ಪೋಂದುಲ್ಲ.
ಈರ್ ಇಂಟ್ರೊಡಕ್ಷನ್ ಮಲ್ತಿನಿ.
ಫ್ರೆಂಡ್ಸ್, ಇನಿ ಸಂಡೆ ಆಯ್ನೆಡ್ದಾದ್ ಒಂತೆ ರಶ್ ಇತ್ತುಂಡು. ಬೊಕ ನಮ್ಮ ಫಸ್ಟಿಗೆ ಚೀಟಿ ಮನ್ಪಾವೊಡಾಪುಂಡು. ಬಾಲೆಗ್ ಉನ್ಪು ಕೊರ್ಪುನೆಡ್ದಾದ್ ಒಂಜಿ 30 ರೂಪಾಯಿದ ಚೀಟಿ ಮಲ್ಪಾವೊಡಾಪುಂಡು ಅಲ್ಪ ಕೌಂಟರ್ ದಲ್ಪನೆ. ಸೊ ಐನ್ ಮನ್ಪಾದ್ ಬೊಕ ಪೂತ ಪೂಜೆ ಸೊ ಅಲ್ಪ ಒಂಜಿ ಚೀಟಿ ಉನ್ಪು ಕೊರ್ಪುನೆತ ಒಂಜಿ ಚೀಟಿ ಮನ್ಪದ್ ಐಡ್ ಬೊಕ ಪೂತ ಪೂಜೆ ಮಾತ ಚೀಟಿ ಮಲ್ಪದ್ ದೇವೆರ್ನ ದರ್ಶನ ಲ ಮಲ್ತಾಂಡ್. ಅಂಚ ಇತ್ತೆ ವೇಟ್ ಮಂತೊಂದುಲ್ಲ ಪಂಡ 12:30ಕ್ ಮಹಾಪೂಜೆ ಆಪುಂಡು. ಬೊಕ 1 ಗಂಟೆ ಆನಗ ಜೋಕುಲು ಉನ್ಪು ಕೊರ್ರೆ ಸ್ಟಾರ್ಟ್ ಮಲ್ಪುವೆರ್. ಬೊಕ ನಮಕ್ ಅನ್ನ ಸಂತರ್ಪಣೆ 11 ಗಂಟೆಗ್ ಸ್ಟಾರ್ಟ್ ಆಪುಂಡುಗೆ. ಸೊ ಅಂಚಾದ್ ಪನೊಂದಿತ್ತೆರ್ ಅಲ್ಪ ಅನೌನ್ಸ್ ಮಲ್ತೊಂದಿತ್ತೆರ್ 11 ಗಂಟೆಗೆ ಸ್ಟಾರ್ಟ್ ಆಪುಂಡು ಅನ್ನ ಸಂತರ್ಪಣೆ ವನಸ್ ಮಲ್ಪುನಕುಲು ಮಲ್ಪೊಲಿ ಪಂದ್. ಬಟ್ ಎಂಕುಲು ಮಲ್ತಿಜ ಪಂಡ ಬಾಲೆಗ್ ಉನ್ಪು ಕೊರ್ರೆ ಅಂದ್ ಬತ್ತಿನೆಡ್ದಾದ್ ಆಯನೊಂಜಿ ಬೇಲೆ ಆವಡ್ ಐಡ್ ಬೊಕ್ಕ ಪೋದು ವನಸ್ ಮಲ್ಪೊಲಿ ಪಂದ್ ಬಾಲೆದ ಒಂಜಿ ಪ್ರಸಾದಗ್ ವೇಟ್ ಮಲ್ತೊಂದಿತ್ತ. ಆಲ್ಮೋಸ್ಟ್ ಒಂಜಿ 1 ಗಂಟೆ ಆಯೆರ್ ಆನಗ ಬೊಕ ಮಾತ ಲೈನ್ ಮಲ್ತ್ ಕುಲ್ಲರೆ ಸ್ಟಾರ್ಟ್ ಮಲ್ತೆರ್. ಸೊ ಇತ್ತೆ ಮಹಾಪೂಜೆ ಆವೊಂದುಂಡು. ನಮ ಪಿದಾಯಿ ಕುಲ್ಲುದು ಪೂಜೆನ್ ತೂವೊಂದಿತ್ತ ಪಂಡ LED screen ತೋಜೊಂದಿತ್ತುಂಡು. ಆ ರಶ್ ಮಾತ ಜೋಕುಲೆನ್ ಪತೊಂದು ಉಲಾಯಿ ಪೋದು ಪೂಜೆ ತೂಪುನ ಮಸ್ತ್ ಕಷ್ಟ ಆಪುಂಡು. ಬಟ್ LED ಡ್ ತೋಜೊಂದಿತ್ತಿನೆಡ್ದಾದ್ ನಮ ಮುಲ್ಪನೆ ಪಿದಾಯಿ ಕುಲ್ದು ದೇವೆರ್ನ ಪೂಜೆನ್ ಮಾತ ತೂಯ. ಅಂಚ ಇತ್ತೆ ಮಾತ ತೂಲೆ ಗೊಬ್ಬೊಂದುಲ್ಲ ದಾಲ ವನಸ್ ಪೋತಿಜಾಲ್. ಆ್ಯಂಡ್ ತೀರ್ಥ ಕನಕ್ಲ ಮಾತ ಉಲ್ಲೆರ್. ಸೊ ಮಾತ ಅಂಚಿ ಇಂಚಿ ಮಾತ ಟೈಮ್ ಸ್ಪೆಂಡ್ ಮಲ್ತೊಂದಿತ್ತ ಪಂಡ ನಮ ಬೇಗನೆ ರೀಚ್ ಆತ 11 ಗಂಟೆಗೆ. 11 ಗಂಟೆಡ್ 1 ಗಂಟೆ ಮುಟ್ಟ ವೇಟ್ ಮಂತೊಂದಿತ್ತ. ಅಂಚ ಇತ್ತೆ ಮಹಾಪೂಜೆ ಆವೊಂದುಂಡು. ಫ್ರೆಂಡ್ಸ್ ಇತ್ತೆ ಪೂಜೆ ಮಾತ ಆಂಡ್. ಫ್ರೆಂಡ್ಸ್ ಇತ್ತೆ ಪೂಜೆ ಮಾತ ಆಂಡ್. ಇತ್ತೆ ಜೋಕ್ಲೆಗ್ ಉನ್ಪು ಕೊರಿಯರೆ ಮಾತ ರೆಡಿ ಮಂತೊಂದುಲ್ಲೆರ್. ಸೊ ಅಂಚಾದ್ ಮುಲ್ಪ ಬ್ರೆಸ್ಟ್ ಫೀಡ್ ಮನ್ಪುನಕ್ಲೆಗ್ ರೂಮ್ಲ ಉಂಡು. ಸೊ ಅಂಚಾದ್ ಜೋಕ್ಲೆನ ಪೊಕಡೆ ಬುಲಿಪಾವುನ ಬದಲ್ ಫಸ್ಟ್ ಬ್ರೆಸ್ಟ್ ಫೀಡ್ ಮಾತ ಮಲ್ತುದು ನಮಕ್ ಆರಾಮ್ಸೆ ಬರೊಲಿ. ರೂಮ್ ಮಾತ ಶೋಕುದ ರೂಮ್ಲ ಉಂಡು ಅಲ್ಪ ಬ್ರೆಸ್ಟ್ ಫೀಡ್ ಮನ್ಪೆರೆ. ಸೊ ಅಂಚಾದ್ ಯಾನ್ ಅಶ್ವಿನಿ ಲೆತೊಂದು ಪೋದು ಸೋಕುದ ಬ್ರೆಸ್ಟ್ ಫೀಡ್ ಮಾತ ಮಲ್ತುದು ಇತ್ತೆ ಲೆತೊಂದು ಬತ್ತೆ. ಸೊ ಮುಲ್ಪ ನಿಕ್ಲೆಗ್ ಒಂಚೂರು ಯಾನ್ ಸೌಂಡ್ ವಾಲ್ಯೂಮ್ ಕೊರ್ಪೆ, ಜೋಕುಲು ಎಂಚ ಬುಲಿಪೆರಂದ್ ತೂವೊಲಿ. ಪಂಡ ಜೋಕ್ಲೆಲ ಮಸ್ತ್ ಶೆಕೆ ಆವೊಂದಿಪ್ಪುಂಡು, ಏತ್ ಫ್ಯಾನ್ ದಾದ ಇತ್ತ್ಂಡಲ ಜೋಕ್ಲೆಗ್ ಇರಿಟೇಟ್ ಆವೊಂದಿಪ್ಪುಂಡು. ಬೊಕ ಡ್ರೆಸ್ ಲ ಆತೆ ನಮ ಶೋಕ್ ಶೋಕುದ ಡ್ರೆಸ್ ಲ ಪಾಡ್ದ್ ಲೆತ್ತ ಬತ್ತಿಪ್ಪ, ಅಕ್ಲೆಗ್ ಅವು ಆತ್ ಕಂಫರ್ಟೇಬಲ್ ಇಪ್ಪುಜಿ. ಇಲ್ಲಲೆ ಆರಾಮ್ಸೆ ಇತ್ತಿನ ಜೋಕುಲತ ಮಸ್ತ್ ಎಲ್ಯ ಜೋಕುಲು ಇತ್ತೆ, ಒಂಜಿ 3 ತಿಂಗೊಲು 4 ತಿಂಗೊಲ್ದ ಜೋಕುಲ್ಲ ಇತ್ತೆರ್. ಬಟ್ ಅಂಚಾದ್ ಜೋಕ್ಲೆನ ಇರಿಟೇಷನ್ ಆವೊಂದಿಪ್ಪುಂಡು, ಅಂಚಾದ್ ಮಸ್ತ್ ಬುಲ್ತೊಂದಿತ್ತೆರ್. ಅಲ್ಪ ಫೀಡಿಂಗ್ ರೂಮ್ ಉಂಡು, ನಮ ಏನ್ ಯೂಸ್ ಮಂತೊನೊಲಿ ಫೀಡಿಂಗ್ ರೂಮುನು. ಸೊ ಯಾನ್ ಫೀಡ್ ಮಂತುದು ಲೆತ್ತ ಬತ್ತೆ. ಸೊ ಮುಲ್ಪ ಯಾನ್ ಲೈನ್ ತೋಜೊಲಿ ತೂವೊಲಿ ನಿಕ್ಲೆಗ್ ಯಾನ್ ಕುಲ್ಲುನವು.
ಮುಲ್ಪ ಧೃತಿ ವೀಡಿಯೋ ಮಂತೊಂತಲ್. ಸೊ ಇತ್ತೆ ಎನ್ನ ಚೀಟಿಗೆ ತೊಂಡೇರು ಸ್ವಲ್ಪ ಆರ್ ಪೂಜೆ ಮಂತುದು ಭಟ್ರು ಪೂಜೆ ಮಲ್ಪೆರ್ ಒಂಥರ ಮಂತ್ರ ಮಾತ ಪಂಡುದು. ಐಟ್ ಬೊಕ್ಕ ನಮಕ್ ಮುಲ್ಪ ಪಾಯಸದಂಚಿನ ಒಂಜಿ ಪ್ರಸಾದ ಕೊರ್ದಿಪ್ಪೆರ್. ಸೊ ಐನ್ ಬಾಲೆಗ್ ನಮ ತಿನ್ಪಾವೊಡು. ನಮ ತಿನ್ಪದಾದ್ ಬಾಲೆದ ಪೊಪ್ಪ ಅಜ್ಜಿನಕ್ಲು ಮಾತೆರ್ಲ ಫ್ಯಾಮಿಲಿದಕ್ಲು ಬತ್ತ್ ತಿನ್ಪಾವೊಲಿ. ಸೊ ಅಂಚಾದ್ ಇತ್ತೆ ಯಾನ್ ಇತ್ತೆ ಬಾಯಿ ಕೊರೊಂದುಲ್ಲೆ. ಅಂಚ ಇಂಬೆರ್ಲ ಬತ್ತೆರ್ ಇತ್ತೆ. ಸೊ ಆರ್ಲ ಬಾಯಿ ಕೊರ್ನೆಡ್ ಬೊಕ್ಕ ಬೊಕ ಅಮ್ಮ ಬೊಕ ಮಾಮಿನಕ್ಲು ಮಾತ ಮಾಮಿ ಮಾತ ಬತ್ತುದು ಬಾಲೆಗ್ ಉನ್ಪು ಕೊರಿಯೆರ್. ಉಂದು ಎಂಕ್ ಮಸ್ತ್ ಖುಷಿ ಆಂಡ್. ಐನ್ ಎಕ್ಸ್ಪ್ರೆಸ್ ಮನ್ಪೆರೆ ಆಪುಜಿ ಆ ಫೀಲಿಂಗ್ ಮಾತ. ಮಸ್ತ್ ಖುಷಿ ಆಂಡ್. ಯಾನ್ ಮಸ್ತ್ ನೆನತೊಂದಿತ್ತೆ ಕಟೀಲ್ಗ್ ಬರೊಡು ಪಂದ್. ಸೊ ಅಂಚನೆ ದೇವೆರ್ ಎತ್ತಾಯೆರ್. ಸೊ ಯಾ, ಹ್ಯಾಪಿ ಮೂಮೆಂಟ್ ಅಂದ್ ಪನೊಲಿ ಉಂದು. ಫ್ರೆಂಡ್ಸ್, ಬಾಲೆಗ್ ಉನ್ಪು ಕೊರ್ದು ಮಾತ ಆನಗ ಒಂಜಿ ಒಂಜರೆ ಗಂಟೆ ಕರಿದುಂಡು. ಒಂಜರೆ ಗಂಟೆ ಕರಿದುಂಡು. ಐಡ್ ಬೊಕ್ಕ ಇತ್ತೆ ನಮ್ಮ ವನಸುಗು ಬತ್ತ. ಆ್ಯಕ್ಚುಲಿ ಬಾಲೆನ್ ಅಲ್ಪ ಕೀರ್ತಕ ಮಾತ ಇತ್ತೆರ್. ಸೊ ಅಕುಲು ತೂವೊಂದಿತ್ತೆರ್ ಬಾಲೆನ್. ಪಂಡ ಲೈನ್ ಪತ್ತೊಂದು ಬರ್ರೆ ಮಸ್ತ್ ಕಷ್ಟ ಅವು. ಪಂಡ ಅರ್ಧ ಗಂಟೆ ಲೈನ್ ಉಂತುದ. ಅಂಚಾದ್ ಇತ್ತೆ ವನಸ್ ಮಾತ ಆದಾನಗ ಒಂಜಿ ರಡ್ಡ್ ರಡ್ಡರೆ ಗಂಟೆ ಆಂಡ್ ನಮ್ಮ. ಸೊ ಅಂಚಾದ್ ಇತ್ತೆ ಮುಲ್ಪ ಇಡೆ ಆನದಾಡೆ ಬತ್ತುದ. ಹಾಯ್ ಗಾಯ್ಸ್, ನಾನು ಸಮುದ್ರ
ಸಮುದ್ರ ಅತ್ತು ಸಮುದ್ರದ ಬೀಚ್ ಅತ್ತು ಸಮುದ್ರದ ಹೋಟೆಲ್.
ಎಂಕಂತೂ ಸಕ್ಕತ್ ಟಯರ್ಡ್ ಆತುಂಡು. ಬಾಲೆನ್ ಪತೊಂದು ಈ ಸೀರೆಲ ತುತ್ತೊಂದು ಯಬ್ಬಾ ಕಷ್ಟ ಪಂಡ ಕಷ್ಟ ಆದ್ ಪೋದಿತ್ತುಂಡು. ಪಂಡ ರಶ್ ಲ ಇತ್ತುಂಡು ಅವ್ಲು. ಸೊ ಅಂಚಾದ್ ಇತ್ತೆ 3 ಗಂಟೆ ಆಂಡ್ ಎಂಕ್ಲು ಮುಲ್ತ ಕಟೀಲ್ಡ್ ಪಿದಾಡ್ನಗ. ಓಡೆಲ ವಿಂಡೋ ಶಾಪಿಂಗ್ ದಾಲ ಮಲ್ತಿಜಿ. ಇಜ್ಜಿಂಡ ಎಂಚಿನಾಂಡ ಶಾಪಿಂಗ್ ಒಂಚೂರಾಂಡಲ ಮಲ್ತುದು ಯಾನ್, ಬಟ್ ಎಂಕ್ ಮುಲ್ಪ ಚಾನ್ಸೇ ತಿಕ್ಕಿಜಿ. ಬಾಲೆಲ ಬುಲ್ತೊಂದಿತ್ತಿನೆಡ್ದಾದ್ ಸೀದಾ ಅಲ್ತ್ ಬತ್ತನೆ, ದಾಲ ಶಾಪಿಂಗ್ ಮನ್ಪೆರೆ ಆಯ್ಜಿ. ಕಟೀಲ್ಡ್ ಕಟೀಲ್ಡ್ ಆವಡ್ ಪೊಳಲಿಡ್ಲ ಆವಡ್ ಒಲ್ಪಲ ದಾಲ ಗೆತೊಂದಿಜ್ಜಿ ಯಾನ್. ಅಂಚಾದ್ ಇತ್ತೆ ನಮ ಒಲ್ಪ ಒಂಜಿ ಸ್ಟಾಪ್ ಮಂತ್ ಒಂಜಿ ಚಾಯ್ ಪರ್ಕ ಪಂದ್. ಮಸ್ತ್ ತರೆ ಬೇನೆಲ ಆವೊಂದಿತ್ತುಂಡು, ಬೊಕ ಎಂಕ್ ಒಂಚೂರು ಶೀತ ಅಂಚ ಮಾತ ಇತ್ತುಂಡು. ಸೊ ಅಂಚಾದ್ ಪಿದಾಡೆ. ಇಂದು ಎಂಕ್ಲ್ನ ಕಟೀಲ್ದ ಜರ್ನಿ ಆದಿತ್ತುಂಡು. ನಿಕ್ಲೆ ವಿಡಿಯೋ ಇಷ್ಟ ಆಂಡ ವಿಡಿಯೋಗ್ ಲೈಕ್ ಕೊರ್ಪುನೆ ಮರಪೊಡ್ಚಿ. ಅಂಚ ನಮ್ಮ ಸೆಕೆಂಡ್ ಟೈಮ್ ನಮ್ಮ ಸಮುದ್ರ ಹೋಟೆಲ್ಗೆ ಬರ್ಪುನವು. ಸೊ ಲಾಸ್ಟ್ ಟೈಮ್ ಎಂಕ್ ಪಂಡ ಅಲ್ಪ ಒಂಜಿ ಲೆಕ್ಕ ಖುಷಿ ಆಂಡ್ ಪಂಡ ಬಾಲೆಗ್ಲ ಮಸ್ತ್ ಕಂಫರ್ಟೇಬಲ್ ಆಪುಂಡು ಅಂಚ ಜೆಪ್ಪೆರ್ಲ. ಸೋಫಾ ಮಾತ ಮಲ್ಲ ಇತ್ತಿನೆಡ್ದಾದ್ ಇದನ್ನ ನಮ್ಮ ಕೈಟೇ ಪತ್ತೊನೊಡಾಪುಂಡು. ಸೊ ಅಂಚಾದ್ ಜಾಸ್ತಿ ಯಾನ್ ಉಂದೆನೆ ಪ್ರಿಫರ್ ಮನ್ಪೆ. ಒಂಚೂರು ಲಾಂಗ್ ಪೋಂಡ ನಮಕೊಂದು ಕಲ್ಲಡ್ಕ ಕರೀದ್ ಚೂರು ದುಂಬನ್ನಗ ನಮಕ್ಲ ಕೈತಲ್ ಆಪುಂಡು. ಸೊ ಅಂಚಾದ್ ಮುಲ್ಪ ನಮ ಸ್ಟಾಪ್ ಮಂತುದು ಇತ್ತೆ ಚಾಯ್ ಮಾತ ಪರೊಂದುಲ್ಲ. ಹೋಪ್ ಫ್ರೆಂಡ್ಸ್, ಇಂತ ವಿಡಿಯೋ ನಿಕ್ಲೆ ಇಷ್ಟ ಆಂಡ ಎನ್ನಿದೆ. ವಿಡಿಯೋ ಇಷ್ಟ ಆಂಡ ವಿಡಿಯೋ ಲೈಕ್ ಮನ್ಪುನೆ ಮರಪೊಡ್ಚಿ and I meet in the next vlog. Until then, bye bye, take care.